ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನಮ್ಮ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನಲ್ಗೆ ಪ್ರೋತ್ಸಾಹಿಸಿ. ಪದ್ಮಗಂಧಿನಿ ಭಾಗ ಐವತ್ತೊಂಬತ್ತು. ಧೃತಿ, ಹಾಗೆಲ್ಲ ಮಾತನಾಡಬೇಡ. ಮಂಗಳ ನನ್ನನ್ನು ಒಪ್ಪುವುದಿಲ್ಲವಾ? ನನಗೇನು ಕಡಿಮೆಯಾಗಿದೆ? ಅವಳಿಲ್ಲದ ಜೀವನವನ್ನು ನನ್ನಿಂದ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಿದ್ದ ಹಾಗೆ ಅವಳಿಗೆ ಈ ಪ್ರೀತಿ ಪ್ರೇಮ ಎಲ್ಲ ಇಷ್ಟ ಇಲ್ಲ ಧ್ರುವ. ಅಲ್ಲದೆ ನಿಮ್ಮಿಬ್ಬರಿಗೂ ಎಷ್ಟು ವ್ಯತ್ಯಾಸ ಇದೆ ಎಂದು ಗೊತ್ತಾ? ಅವಳು ಭೂಮಿಯಾದರೆ ನೀನು ಆಕಾಶ. ಇಬ್ಬರಿಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಹೇಳು? ಸ್ನೇಹಕ್ಕೆ ಆಸ್ತಿ ಅಂತಸ್ತು ಅಡ್ಡ ಬರದೇ ಇರಬಹುದು, ಆದರೆ ಪ್ರೀತಿಗೆ ಮೊದಲು ಅಡ್ಡ ಬರುವುದೇ ಅಂತಸ್ತು ಧ್ರುವ. ಇದನ್ನು ನೀನು ಅರ್ಥ ಮಾಡಿಕೊ. ಧೃತಿ, ನನಗೆ ಮಂಗಳ ಮುಂದೆ ನನ್ನ ಆಸ್ತಿ ಅಂತಸ್ತು ಮುಖ್ಯ ಅಲ್ಲ. ಬೇಕಿದ್ದರೆ ಅವಳಿಗೋಸ್ಕರ ನನ್ನ ಆಸ್ತಿ ಅಂತಸ್ತು ಎಲ್ಲವನ್ನೂ ಬಿಡಲು ತಯಾರಿದ್ದೇನೆ. ಅದಕ್ಕೆ ಧೃತಿ, ಈ ವಿಷಯವನ್ನು ನಾನು ನಿನಗೆ ಹೇಳುತ್ತಿರುವುದು. ನೀನೇ ಹೇಗಾದರೂ ಮಾಡಿ ಮಂಗಳಾಳ ಬಳಿ ಮಾತನಾಡಿ ಅವಳನ್ನು ಒಪ್ಪಿಸಬೇಕು ಎಂದವನ ಮಾತು ಕೇಳಿ ಅದಾಗಲೇ ಅವನಿಗೆ ಮಂಗಳ ಮೇಲೆ ಅದೆಷ್ಟು ಪ್ರೀತಿ ಇದೆ ಎಂದು ಅರಿವಾಗಿತ್ತು ಅವಳಿಗೆ. ಈಗ ನಾನು ಇವನಿಗೆ ಏನೇ ಹೇಳಿದರೂ ಕೇಳುವುದಿಲ್ಲ ಎಂದು ಯೋಚಿಸಿದವಳು, ನೋಡು ಧ್ರುವ, ನಿನ್ನಿಂದ ಮಂಗಳಾಗೆ ಒಳ್ಳೆಯ ಜೀವನ ಸಿಗುತ್ತದೆ ಎಂದರೆ ನನಗಿಂತ ಹೆಚ್ಚು ಖುಷಿ ಪಡುವವರು ಬೇರೆ ಯಾರೂ ಇಲ್ಲ. ಅವಳ ಸ್ನೇಹಿತೆಯಾಗಿ ನಾನು ಬಯಸುವುದು ಕೂಡ ಅವಳ ಒಳಿತನ್ನೇ ಅಲ್ಲವಾ? ನಿನ್ನಂಥ ಒಳ್ಳೆಯವರು ಅವಳ ಕೈ ಹಿಡಿಯುತ್ತಾರೆ ಎಂದರೆ ನಾನು ಬೇಡ ಎನ್ನುತ್ತೇನಾ? ಆದರೆ ಅವಳ ಬಳಿ ನಾನು ಹೋಗಿ ಧ್ರುವ ನಿನ್ನನ್ನು ಪ್ರೀತಿಸುತ್ತಿದ್ದಾನಂತೆ ಎಂದು ಹೇಳುವುದಕ್ಕಿಂತ ನೇರವಾಗಿ ಅವಳಿಗೆ ಪ್ರಪೋಸ್ ಮಾಡಿ ಅವಳ ಮನದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವುದು ಒಳ್ಳೆಯದು. ನೀನು ಕೂಡ ಅವಳ ಬಗ್ಗೆ ನೇರವಾಗಿ ಕೇಳಿದರೆ ಅವಳು ಕೂಡ ನಿನಗೆ ನೇರವಾಗಿ ಉತ್ತರಿಸಬಹುದು ಎಂದು ಧೃತಿ ಹೇಳುತ್ತಿದ್ದ ಹಾಗೆ, ಏನೋ ಗೊತ್ತಿಲ್ಲ ಧೃತಿ, ಇದೊಂದು ವಿಚಾರವನ್ನು ಅವಳ ಬಳಿ ಮಾತನಾಡಲು ಅದೇಕೋ ಭಯವಾಗುತ್ತಿದೆ ನನಗೆ. ಅವಳು ಏನಾದರೂ ಒಪ್ಪಲಿಲ್ಲ ಎಂದರೆ ಎನ್ನುವ ಆಂತ ಆತಂಕ ಕೂಡ. ಭಯ ಯಾಕೆ ಧ್ರುವ? ನಿನ್ನದು ಪ್ರಾಮಾಣಿಕ ಪ್ರೀತಿಯಾಗಿದ್ದರೆ ಆತಂಕ ಪಡದೆ ಧೈರ್ಯವಾಗಿ ಅವಳ ಬಳಿ ಹೇಳಿಕೊ ಎನ್ನುತ್ತಿದ್ದ ಹಾಗೆ, ನೀನು ನನ್ನ ಜೊತೆಯಲ್ಲಿ ಇರು, ಅವಳನ್ನು ಈಗಲೇ ಕರೆದುಕೊಂಡು ಬರುತ್ತೇನೆ, ನಿನ್ನ ಎದುರಿಗೆ ಅವಳಿಗೆ ಪ್ರಪೋಸ್ ಮಾಡುತ್ತೇನೆ ಎನ್ನುತ್ತಿದ್ದ ಹಾಗೆ ಹಣೆ ಬಡಿದುಕೊಂಡ ಧೃತಿ, ಧ್ರುವ, ಈ ವಿಚಾರದಲ್ಲಿ ದಡ್ಡ ನೀನು. ಇದು ಕಾಲೇಜ್ ಕಣೋ, ಇಲ್ಲಿ ತುಂಬ ಜನ ಇದ್ದಾರೆ. ನನ್ನ ಜೊತೆ ಇದ್ದಾಗ ಕೇಳಿದರೆ ಅವಳಿಗೆ ಮುಜುಗರವಾಗುವುದಿಲ್ಲವಾ? ಅವಳ ಮನಸ್ಸಿನ ಮಾತನ್ನು ಹೇಳಲು ಅವಳಿಗೆ ಕಷ್ಟವಾಗಬಹುದು. ಎಲ್ಲಾದರೂ ನಿನಗೆ ಇಷ್ಟವಾದ ಬೇರೆ ಪ್ರಶಾಂತವಾದ ಜಾಗಕ್ಕೆ ಕರೆದುಕೊಂಡು ಹೋಗಿ ಪ್ರಪೋಸ್ ಮಾಡು ಎಂದಿದ್ದಳು. ಅವಳ ಮಾತಿಗೆ ಸರಿಯಾಯಿತು ಎಂದು ಒಪ್ಪಿಗೆ ಕೊಟ್ಟಿದ್ದನು ಧ್ರುವ.
ಶಾಲೆಯಿಂದ ಬಂದಂತಹ ದತ್ತಾತ್ರೇಯ ಅವರು ಕಾಲು ನೋವು ಎಂದು ಸೋಫಾ ಮೇಲೆ ಕುಳಿತಿದ್ದರು. ಅವರು ಕಾಲು ನೋವು ಎಂದು ಹೇಳುತ್ತಾ ಕಾಲು ನೀವಿಕೊಳ್ಳುವುದನ್ನು ನೋಡಿದವಳು, ಅಂಕಲ್ ಕಾಲು ಕೊಡಿ ಎಂದು ನೆಲದಲ್ಲಿ ಕುಳಿತು ಅವರ ಕಾಲನ್ನು ತಾನೇ ತನ್ನ ತೊಡೆಯ ಮೇಲೆ ತೆಗೆದುಕೊಂಡು ಕಾಲು ಒತ್ತಲು ಶುರು ಮಾಡಿದಳು. ಅಯ್ಯೋ ಧೃತಿ ಪುಟ್ಟ, ಏನು ಮಾಡುತ್ತಿದ್ದೀಯಾ? ಈ ಕಾಲು ನೋವು ಹಾಗೆ ಒಂದೊಂದು ದಿನ ಬಂದರೆ ಹೋಗುವುದೇ ಇಲ್ಲ. ಅದಕ್ಕೆ ನೀನು ಹೀಗೆ ಕಾಲು ಒತ್ತುವುದು ಸರಿಯಲ್ಲ, ಬಿಡು, ಏಳು ಮೇಲೆ ಎಂದು ಅವಳಿಂದ ಕಾಲನ್ನು ಹಿಂದಕ್ಕೆ ಎಳೆದುಕೊಂಡು ಹೇಳಿದರು. ಅಂಕಲ್, ಏನೂ ಆಗುವುದಿಲ್ಲ, ನೀವು ಕಾಲು ಕೊಡಿ ಎಂದು ಹಿಂದಕ್ಕೆ ಎಳೆದುಕೊಂಡಂತಹ ಕಾಲನ್ನು ಮತ್ತೆ ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಒತ್ತಲು ಶುರು ಮಾಡಿದಳು. ಆಗ ತಾನೇ ಹೊರಗಿನಿಂದ ಬಂದಂತಹ ಆದಿಗೆ ಧೃತಿ ದತ್ತಾತ್ರೇಯ ಅವರ ಕಾಲು ಒತ್ತುತ್ತಿರುವುದನ್ನು ನೋಡಿ, ಮಾವ ಏನಾಯಿತು ಎಂದು ಆತಂಕದಲ್ಲಿ ಅವರ ಬಳಿಗೆ ಬಂದನು. ಏನಿಲ್ಲ ಆದಿ, ಯಾಕೋ ಇವತ್ತು ಎರಡೂ ಕಾಲು ತುಂಬ ನೋವುತ್ತಿದೆ, ಅಷ್ಟಕ್ಕೆ ಧೃತಿ ಪುಟ್ಟ ಕಾಲು ಒತ್ತುತ್ತಿದ್ದಾಳೆ, ಬಿಡು ಎಂದರೂ ಬಿಡುತ್ತಿಲ್ಲ ನೋಡು ಎಂದರು. ಧೃತಿ, ಈ ಕಡೆ ಬಾ, ನಾನೇ ಒತ್ತುತ್ತೇನೆ ಎಂದನು ಆದಿ. ಆದಿಗೂ ಕೂಡ ಅವಳಿಂದ ಕಾಲು ಒತ್ತಿಸಲು ಇಷ್ಟವಿಲ್ಲ. ಪರವಾಗಿಲ್ಲ, ನಾನು ಒತ್ತುತ್ತೇನೆ, ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ, ಕಾಫಿ ಮಾಡಿಕೊಡ್ತೀನಿ ಎಂದು ಹೇಳುತ್ತಾ ಕಾಲು ಒತ್ತುವುದನ್ನು ಮುಂದುವರಿಸಿದಳು. ಅವಳ ಮಾತು ಕೇಳಿದ ದತ್ತಾತ್ರೇಯ ಅವರಿಗೆ ಅದೇಕೋ ಅವರ ಕಣ್ಣುಗಳು ತುಂಬಿ ಬಂದವು. ಸಂಬಂಧವೇ ಇಲ್ಲದ ಹುಡುಗಿ ಅದೆಷ್ಟು ಕಾಳಜಿ ಮಾಡುತ್ತದೆ. ಇವಳು ಈ ಮನೆಗೆ ಬಂದಾಗಿನಿಂದ ಈ ಮನೆಯಲ್ಲಿ ಲಕ್ಷ್ಮಿ ಕಳೆ ಬಂದಿದೆ. ಅದಕ್ಕೆ ದೊಡ್ಡವರು ಮನೆಯಲ್ಲಿ ಹೆಣ್ಣು ಮಕ್ಕಳು ಇರಬೇಕು ಎಂದು ಹೇಳುವುದು ಎನಿಸುತ್ತದೆ ಎಂದು ಯೋಚಿಸಿದವರ ದುಃಖ ಹೆಚ್ಚಾದಂತೆ ಕಣ್ಣಿನಿಂದ ಒಂದು ಹನಿ ನೀರು ಇಳಿದೇ ಬಿಟ್ಟಿತು. ಒಡನೆಯೇ ಆ ನೀರು ಅವಳಿಗೆ ಕಾಣದಂತೆ ಒರೆಸಿಕೊಂಡಿದ್ದರು. ಎರಡೂ ಕಾಲುಗಳನ್ನು ಒತ್ತಿದವಳು, ಅಂಕಲ್ ಇವಾಗ ಸ್ವಲ್ಪ ನೋವು ಕಡಿಮೆಯಾಯ್ತಾ ಎಂದಳು. ನಿಜವಾಗಿಯೂ ಅವರ ಕಾಲು ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾದಂತೆ ಅನಿಸಿತು. ಸ್ವಲ್ಪ ಕಡಿಮೆ ಆಯಿತು ಪುಟ ಎಂದು ಕಾಲನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದರು. ಕುಳಿತಲ್ಲಿಂದ ಮೇಲೆದ್ದು ಅವರ ಪಕ್ಕ ಬಂದು ಕುಳಿತವಳು, ಅಂಕಲ್ ನಿಮ್ಮ ಮೀಸೆ ಹಳೆ ಕಾಲದ ಹೀರೋಗಳ ಮೀಸೆಯ ರೀತಿ ತುಂಬ ಚಂದ ಇದೆ ಎಂದು ಅವಳು ಕೈಯಲ್ಲಿ ಅವರ ಮೀಸೆಯನ್ನು ಎಳೆದಿದ್ದಳು. ದತ್ತಾತ್ರೇಯ ಅವರಿಗೆ ತಕ್ಷಣಕ್ಕೆ, ದತ್ತು ನಿನ್ನ ಮೀಸೆ ನನಗೆ ತುಂಬ ಇಷ್ಟ ಎಂದು ಹೇಳುತ್ತಿದ್ದ ಜ್ವಲಂತಿಯವರು ನೆನಪಾಗಿದ್ದರು. ಧೃತಿ ಈ ಮನೆಗೆ ಬಂದಾಗಿನಿಂದ ದತ್ತಾತ್ರೇಯ ಅವರಿಗೆ ಜ್ವಲಂತಿ ನೆನಪಾಗುವುದು ಅಪರೂಪವಾಗಿತ್ತು. ಅವರು ಪ್ರತಿದಿನ ಮಲಗುವಾಗ ಅಷ್ಟೇ ಅವರು ಜ್ವಲಂತಿ ಅವರನ್ನು ನೆನೆದು ನೆನೆದು ಮಲಗುತ್ತಿದ್ದರು. ಆದರೆ ಇಂದು ಧೃತಿ ಹೇಳಿದ ಮಾತು ಕೇಳಿ ಜ್ವಲಂತಿಯವರೇ ಹೇಳಿದಂತೆ ಆಗಿತ್ತು. ಧೃತಿ ಪುಟ್ಟ, ಒಂದು ನಿಮಿಷ ಬಂದೆ ಎಂದು ಹೇಳಿ ಅಲ್ಲಿಂದ ತಮ್ಮ ಕೋಣೆಗೆ ಹೋಗಿ ತಮ್ಮ ಕಪಾಟಿನಲ್ಲಿ ಇರಿಸಿದ್ದ ಜ್ವಲಂತಿಯವರ ಫೋಟೋ ಹೊರತೆಗೆದು ಜ್ವಲ, ಧೃತಿ ಪುಟ್ಟಳ ಕಣ್ಣು ಯಾರನ್ನೋ ನೋಡಿದ ಹಾಗೆ ಎಂದುಕೊಳ್ಳುತ್ತಿದ್ದೆ. ಆಗ ನನಗೆ ಹೊಳೆಯಲಿಲ್ಲ. ಆದರೆ ಇವತ್ತು ನನಗೆ ಅರಿವಾಯಿತು. ಧೃತಿ ಪುಟ್ಟ ಸ್ವಲ್ಪ ನಿನ್ನ ಮುಖವನ್ನೇ ಹೋಲುತ್ತಾಳೆ. ಅವಳ ಕಣ್ಣುಗಳನ್ನು ನೋಡಿದರೆ ನಿನ್ನ ಕಣ್ಣುಗಳನ್ನೇ ನೋಡಿದ ಹಾಗೆ ಆಗುತ್ತದೆ. ಇಲ್ಲ, ಅದು ನನ್ನ ಕಲ್ಪನೆಯೋ ನನಗೆ ನಿಜವಾಗಿಯೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಪುಟ್ಟ ನನ್ನ ಜೊತೆಯಲ್ಲಿದ್ದರೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತದೆ. ಅವಳು ಈ ಮನೆಯಿಂದ ಹೊರಡುತ್ತೇನೆ ಎಂದಾಗಲೆಲ್ಲ ಅರಿಯದೆ ನನ್ನ ಮನಸ್ಸಿಗೆ ನೋವಾಗುತ್ತದೆ. ಯಾವ ಬಂಧ ಇದು? ಹಾಗಂತ ಬೇರೆಯವರ ಮನೆಯ ಮಗಳನ್ನು ನಾನು ಎಷ್ಟು ದಿನ ಇರಿಸಿಕೊಳ್ಳಲು ಆಗುತ್ತದೆ? ಅದಕ್ಕೆ ಧೃತಿಯನ್ನು ನಮ್ಮ ಆದಿಗೆ ಮದುವೆ ಮಾಡಿಕೊಳ್ಳಬೇಕು ಎಂದು ತುಂಬ ಆಸೆ ಪಟ್ಟಿದ್ದೇನೆ. ಆದರೆ ಇದು ನನ್ನ ಆಸೆ ಅಷ್ಟೆ. ಎಷ್ಟೇ ಆದರೂ ಅವರಿಬ್ಬರು ಇವತ್ತಿನ ಕಾಲದ ಮಕ್ಕಳು. ಅವರ ಮನಸ್ಸಲ್ಲಿ ಏನಿದೆ ಎಂದು ತಿಳಿಯಬೇಕಲ್ಲ. ನಿನ್ನ ಜೊತೆ ಜೀವನ ಪರ್ಯಂತ ಖುಷಿ ಖುಷಿಯಾಗಿ ಜೀವನ ಮಾಡಬೇಕು ಎನ್ನುವ ನನ್ನ ಆಸೆ ಆಸೆಯಾಗಿಯೇ ಉಳಿಯಿತು. ಈ ನನ್ನ ಒಂದು ಆಸೆಯಾದರೂ ನೆರವೇರುತ್ತಾ ಜ್ವಲ ಎಂದು ಜ್ವಲಂತಿಯವರ ಫೋಟೋ ಮೇಲೆ ಬೆರಳಾಡಿಸುತ್ತಾ ಹೇಳುತ್ತಿದ್ದರು. ಕೆಲವೊಮ್ಮೆ ಕನಸು ಎಂಬ ಗೋಪುರವನ್ನು ಎತ್ತರಕ್ಕೆ ಕಟ್ಟಿ ಆ ತುತ್ತ ತುದಿಗೆ ಹೋಗಿ ತಲುಪಿ ಖುಷಿಯಾಗಿ ಇರಲು ಕಾತುರದಿಂದ ಇರುತ್ತೇವೆ. ಆದರೆ ನಮಗೆ ಅರಿವಿಲ್ಲದೆ ಆ ಆಶಾಗೋಪುರ ನೆಲಸಮವಾದಾಗ ಆಗುವಂತಹ ನೋವು ಅಂದಾಜಿಗೆ ಸಿಗುವುದಿಲ್ಲ. ಇಲ್ಲಿ ದತ್ತಾತ್ರೇಯ ಅವರ ಪರಿಸ್ಥಿತಿ ಕೂಡ ಅದೇ. ಅವರು ಜ್ವಲಂತಿಯವರನ್ನು ಮರೆತು ಇನ್ನೊಂದು ಮದುವೆಯಾಗಿ ಆರಾಮಾಗಿ ಇರಬಹುದಿತ್ತು. ಆದರೆ ದತ್ತಾತ್ರೇಯ ಅವರು ಹಾಗೆ ಮಾಡಲಿಲ್ಲ. ತನ್ನ ಪ್ರೀತಿಯ ಸಿಹಿ ನೆನಪುಗಳೊಂದಿಗೆ ಜೀವನದುದ್ದಕ್ಕೂ ಒಬ್ಬಂಟಿಯಾಗಿಯೇ ಕಾಲ ಕಳೆಯುತ್ತಾ ಬಂದಿದ್ದಾರೆ. ಹಾಗೆ ಇನ್ನೊಂದು ಆಶಾಗೋಪುರ ಕಟ್ಟುತ್ತಿದ್ದಾರೆ. ಅದು ಏನಾಗುವುದೋ ಯಾರಿಗೆ ಗೊತ್ತು? ದತ್ತಾತ್ರೇಯ ಅವರು ಕಾಲು ನೋವು ಎಂದಿದ್ದರಿಂದ ರಾತ್ರಿಗೆ ತಾನೇ ಅಡುಗೆ ಮಾಡುತ್ತಿದ್ದಳು ಧೃತಿ. ಅವಳ ಬಳಿಗೆ ಬಂದ ದತ್ತಾತ್ರೇಯವರು, ಪುಟ, ನಾನೇ ಅಡುಗೆ ಮಾಡುತ್ತಿದ್ದೇನೆ, ಈ ಕಡೆ ಬಾ, ನಾನೇ ಮಾಡುತ್ತೇನೆ ಎಂದರು. ಅಂಕಲ್, ಇವತ್ತು ನೀವು ಕಾಲು ನೋವು ಎನ್ನುತ್ತಿದ್ದೀರಾ, ನಾನೇ ಅಡುಗೆ ಮಾಡುತ್ತೇನೆ, ನೀವು ಹೋಗಿ ಕುಳಿತುಕೊಳ್ಳಿ ಎಂದಳು. ಆಗಲ್ಲ ಪುಟ, ನಿನಗೆ ಓದಿಕೊಳ್ಳೋದು ಇರುತ್ತದೆ, ನೀನು ಹೋಗಿ ಓದಿಕೋ, ನಾನೇ ಮಾಡುತ್ತೇನೆ ಎಂದವರ ಕೈ ಹಿಡಿದು ಸೋಫಾ ಬಳಿ ಕರೆದುಕೊಂಡು ಬಂದವಳು ಅವರನ್ನು ಬಲವಂತದಿಂದ ಸೋಫಾ ಮೇಲೆ ಕೂರಿಸಿ, ನೀವು ಅರ್ಧ ಗಂಟೆ ಇಲ್ಲಿಯೇ ಟಿವಿ ನೋಡುತ್ತಾ ಕುಳಿತಿರಿ, ಅಷ್ಟರಲ್ಲಿ ನಾನು ಅಡುಗೆ ಮಾಡಿ ಮುಗಿಸುತ್ತೇನೆ ಎಂದು ಅಡುಗೆ ಮನೆಗೆ ಹೋಗಿದ್ದಳು. ತನ್ನ ಇಲಾಖೆಯ ಗುಪ್ತ ವಿಚಾರಗಳನ್ನು ಲ್ಯಾಪ್ಟಾಪ್ನಲ್ಲಿ ನೋಡುತ್ತಿದ್ದವನು ಧೃತಿಯ ಪ್ರತಿಯೊಂದು ಚಲನವಲನಗಳನ್ನು ಗಮನಿಸುತ್ತಲೇ ಇದ್ದವನ ಮನದಲ್ಲಿ ಏನು ಓಡುತ್ತಿತ್ತು ಗೊತ್ತಿಲ್ಲ. ಧೃತಿ ಹೇಳಿದ ಹಾಗೆ ಅರ್ಧ ಗಂಟೆಗೆ ಅಡಿಗೆ ಮುಗಿಸಿದವಳು ಎಲ್ಲವನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತಾ, ಅಂಕಲ್ ಅಡುಗೆ ಆಗಿದೆ, ಬೇಗ ಊಟಕ್ಕೆ ಬನ್ನಿ ಎಂದು ಅಲ್ಲಿಯೇ ನಿಂತು ಕೂಗಿದ್ದಳು.
ಆದಿ, ನಮ್ಮ ಪುಟ್ಟ ಎಷ್ಟು ಬೇಗ ಅಡಿಗೆ ಮಾಡಿದ್ದಾಳೆ ನೋಡು, ಬಾ ಊಟ ಮಾಡೋಣ ಎಂದು ಸೋಫಾದಿಂದ ಮೇಲೆದ್ದು ಡೈನಿಂಗ್ ಟೇಬಲ್ ಕಡೆ ನಡೆದರು. ಆದಿ ಕೂಡ ತನ್ನ ಲ್ಯಾಪ್ಟಾಪ್ ಮುಚ್ಚಿಟ್ಟು ಕೈ ತೊಳೆದು ಡೈನಿಂಗ್ ಟೇಬಲ್ ಮೇಲೆ ಹೋಗಿ ಕುಳಿತನು. ಮಜ್ಜಿಗೆ ಹುಳಿ, ಅನ್ನ, ಚಪಾತಿ, ಪಲ್ಯ ಎಲ್ಲವನ್ನೂ ಮಾಡಿದ್ದಳು. ಮೊದಲಿಗೆ ಇಬ್ಬರೂ ತಟ್ಟೆಗೆ ಚಪಾತಿ ಪಲ್ಯ ಬಡಿಸಿದ್ದರು. ಮೊದಲಾಗಿ ದತ್ತಾತ್ರೇಯ ಅವರೇ ಪಲ್ಯದ ಜೊತೆ ಒಂದು ತುತ್ತು ಚಪಾತಿ ತಿನ್ನುತ್ತಿದ್ದ ಹಾಗೆ, ವಾವ್ ಪುಟ್ಟ, ಪಲ್ಯ ತುಂಬ ಚೆನ್ನಾಗಿದೆ ಎಂದು ಹೇಳುತ್ತಾ ತಿನ್ನತೊಡಗಿದರು. ಆಗ ತಾನೇ ತಟ್ಟೆಗೆ ಕೈ ಹಾಕಿ ಒಂದು ಚೂರು ಚಪಾತಿ ಮುರಿದು ಪಲ್ಯ ಅದ್ದುತ್ತಿದ್ದ ಹಾಗೆ ಆ ಪಲ್ಯದಲ್ಲಿ ಒಂದು ತಲೆ ಕೂದಲು ಸಿಕ್ಕಿತು. ಆ ತಲೆ ಕೂದಲನ್ನು ನೋಡುತ್ತಿದ್ದ ಹಾಗೆ ಕೈಯಲ್ಲಿ ಹಿಡಿದಿದ್ದ ಚಪಾತಿಯ ತುಂಡನ್ನು ತಟ್ಟೆಯಲ್ಲಿ ಬಿಟ್ಟವನು ಆ ತಲೆ ಕೂದಲನ್ನು ತೆಗೆದು, ಮಾವ ಇಲ್ಲಿ ನೋಡಿ ಎಂದು ದತ್ತಾತ್ರೇಯ ಅವರೆಡೆಗೆ ಹಿಡಿದನು. ಓ ತಲೆ ಕೂದಲು, ಈ ತಲೆ ಕೂದಲು ನಿನಗೆ ಸಿಕ್ಕಬೇಕಿತ್ತಾ? ಎಲ್ಲೋ ಮಿಸ್ ಮಿಸ್ ಆಗಿದೆ, ಏನಾಗಲ್ಲ, ಅದನ್ನು ತೆಗೆದು ಹಾಕಿ ತಿನ್ನು ಎಂದು ದತ್ತಾತ್ರೇಯ ಅವರು ಹೇಳಿದರು. ಅಯ್ಯೋ, ಈ ತಲೆ ಕೂದಲು ಎಲ್ಲಿಂದ ಬಂತು? ಅಷ್ಟು ಕ್ಲೀನಾಗಿ ಎಲ್ಲವನ್ನು ತೊಳೆದು ನೀಟಾಗಿ ಮಾಡಿದ್ದೀನಿ, ಎಲ್ಲಿಂದ ಬಂತು ಎಂದು ಧೃತಿ ಮನದಲ್ಲಿಯೇ ಯೋಚಿಸತೊಡಗಿದಳು. ತನ್ನ ಮಾವ ಹೇಳಿದ್ದು ತನಗಲ್ಲ ಎನ್ನುವಂತೆ ಕೈಯಲ್ಲಿ ಹಿಡಿದಿದ್ದ ತಲೆ ಕೂದಲನ್ನು ಡೈನಿಂಗ್ ಟೇಬಲ್ ಮೇಲೆ ಹಾಕಿ, ನನಗೆ ಊಟ ಬೇಡ ಎಂದು ಹೇಳಿ ಒಡನೆ ಮೇಲೆದ್ದು ಅವನ ಕೋಣೆಗೆ ಹೋಗಿದ್ದನು. ಆದಿಯ ನಡೆಯನ್ನು ನೋಡಿದ ದತ್ತಾತ್ರೇಯ ಅವರು ತಲೆಯ ಮೇಲೆ ಕೈ ಹೊತ್ತರು. ತಿನ್ನುವ ಊಟದಿಂದ.